ನಮ್ಮೆಲ್ಲ ಇತಿಹಾಸವನ್ನು ಎಲ್ಲಿವರೆಗೂ ಓದ್ತೀವಿ ನಾವು? ಇತಿಹಾಸವನ್ನು ಒಂದು ಸ್ಕೂಲಲ್ಲಿ ಓದ್ತೀವಿ, ಆಮೇಲೆ ಯಾವುದೋ ಸೈನ್ಸೋ ಕಾಮರ್ಸೋ ತೊಗೊಂಡ್ಮೇಲೆ ಇತಿಹಾಸದ ಬಗ್ಗೆ ನಮಗೇನು ಗೊತ್ತಿರುತ್ತೆ? ಏನೂ ಗೊತ್ತಿರೋಲ್ಲ. ಅದಕ್ಕೆ ಇವತ್ತು ಟಿ ವಿಗಳಲ್ಲಿ ಪ್ರಶ್ನೆಗಳು ಕೇಳ್ತಾರೆ, ಅಯ್ಯೋ ನಾವು ಓದಿದ್ದು ಅದು, ಆದರೆ ನೀವು ಹೇಳ್ತಾ ಇರೋದು ಬೇರೆ ಅಂತ ಯಾರಾದರೂ ನಿಜವಾದ ಇತಿಹಾಸವನ್ನು ಹೇಳಿದ್ರೆ ಈ ಥರ ಪ್ರಶ್ನೆಗಳು ಕೇಳ್ತಾರೆ. ಅಂದರೆ ಇದಕ್ಕೆಲ್ಲ ಕಾರಣಗಳಿದೆ. ಈಗ ಇತಿಹಾಸವನ್ನು ನಾನು ಹೇಳಿದೆ ಅಂದರೆ ತುಂಬ ಸ್ಥೂಲವಾಗಿ ಅಲ್ಲಿಂದ ಎರಡು ಫೇಸಸ್, ಒಂದು ಪ್ರೀ ಇಸ್ಲಾಮಿಕ್ ಪೀರಿಯಡ್ ಭಾರತದ್ದು, ಇಸ್ಲಾಂ ಶುರು ಆದಮೇಲೆ ಏನಾಯಿತು ಅಂತ, ಅದಾದ ಮೇಲೆ ಮುಖ್ಯವಾಗಿ ಬಂದಂತಹ ಒಂದು ಕಾಲಘಟ್ಟ ಅಂತ ಹೇಳಿದ್ರೆ ಈ ಬ್ರಿಟಿಷರಿಂದ ಭಾರತೀಯರು ಬಹಳ ಹೋರಾಡಿ ಪಡ್ಕೊಂಡಂತಹ ಈ ಸ್ವಾತಂತ್ರ್ಯ ಇದೆಯಲ್ಲ, ಈ ಸ್ವಾತಂತ್ರ್ಯ ಆಂದೋಲನದ ಕಾಲಘಟ್ಟ ಇದೆಯಲ್ಲ, ಇದು ಅತ್ಯಂತ ಪ್ರಮುಖವಾದಂತಹ ಒಂದು ಘಟ್ಟ. ಯಾಕೆ ಅಂತ ಹೇಳಿದ್ರೆ ಅನೇಕ ಕಾರಣಗಳಿದೆ ಇದಕ್ಕೆ. ಒಂದು ಒಂದು ನೆಲೆಯವರೆಗೂ ಹಿಂದೂ ಮುಸಲ್ಮಾನರು ಸ್ವಲ್ಪ ಮಟ್ಟಿಗೆ ಒಂದು ಕಾಮನ್ ಎನಿಮಿ, ಬ್ರಿಟಿಷರು ಅವರಿಗೆ ಸಮಾನ ಶತ್ರು ಆಗಿದ್ದರಿಂದ ಒಟ್ಟಾಗಿ ಹೋರಾಡಿದ್ರು. ಈಗ ಏಯ್ಟೀನ್ ಫಿಫ್ಟಿ ಸೆವೆನ್ ವಾರ್ ಇದೆಯಲ್ಲ, ಇದರಲ್ಲಿ ಹಿಂದೂ ಮುಸಲ್ಮಾನರು ಒಗ್ಗಟ್ಟಾಗೇ ಇದ್ದರು. ನಾನಾ ಸಾಹೇಬನ ಅತ್ಯಂತ ಟ್ರಸ್ಟೆಡ್ ಅಂದರೆ ವಿಶ್ವಾಸಾರ್ಹ ವ್ಯಕ್ತಿಯಾಗಿ ಅಜೀಮುಲ್ಲಾ ಖಾನ್ ಇದ್ದರು. ಹಾಗೆ ಅಜ ಅಯೋಧ್ಯೆಯ ನವಾಬ ಇದರಲ್ಲಿ ನಮ್ಮ ಭಾರತೀಯ ಸೇನೆ ತಾತ್ಯಾ ಟೋಪೆ, ನಾನಾ ಸಾಹೇಬ್, ಲಕ್ಷ್ಮೀ ಬಾಯಿ ಇವ್ರ ಜೊತೆಲೆಲ್ಲ ಸೇರಿಕೊಂಡಿದ್ದವನು ಅಲ್ಲಿವರೆಗೂ ಇತ್ತು. ಅದಾದ ಮೇಲೆ ವ್ಯತ್ಯಾಸಗಳಾಗೋಯ್ತು ನೋಡಿ. ಅದಾದ ಮೇಲೆ ಬಹಳ ವ್ಯತ್ಯಾಸ ಆಯಿತು. ಜೊತೆಗೆ ಒಂದು ಕಾಂಗ್ರೆಸ್ ಪಾರ್ಟಿಯನ್ನು ಮಾಡಿದ್ರು ಏಯ್ಟೀನ್ ಫಿಫ್ಟಿ ಸೆವೆನ್ ಆದಮೇಲೆ ಏಯ್ಟೀನ್ ಏಯ್ಟಿ ಫೈವಲ್ಲಿ ಅಲ್ಲಿವರೆಗೂ ಸುಮಾರು ಇವರೆಲ್ಲ ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ದಿದ್ದರಿಂದ ಬ್ರಿಟಿಷರಿಗೆ ಇವರನ್ನು ತಡೆಗಟ್ಟೋದು ಬಹಳ ಕಷ್ಟ ಆಯಿತು. ಅದಕ್ಕೋಸ್ಕರವಾಗಿ ಏನಾದರೂ ಒಂದು ಇವರನ್ನು ಬೇರ್ಪಡಿಸಬೇಕು, ಜೊತೆಗೆ ಈ ಹೋರಾಟ ಮಾಡೋರೆಲ್ಲ ಇಷ್ಟು ಉಗ್ರವಾಗಿದ್ದರೆ ಸರಿ ಹೋಗೋದಿಲ್ಲ, ನಮ್ಮ ಜೊತೆಗೆ ಇರಬೇಕು, ನಮ್ಮ ಮಾತನ್ನು ಕೇಳಬೇಕು, ನಾವು ಏನಾದರೂ ಹೇಳಿದ್ರೆ ಕಡ್ಡಿ ಅಲ್ಲಾಡಿಸಿದ್ರೆ ಅದಕ್ಕವರು ಒಪ್ಕೊಂಡು ಹಾಂ ಹಾಂ ಹ್ಞೂ ಹ್ಞೂ ಅನ್ಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿನೇ ಎ ಒ ಹ್ಯೂಮ್ ಅನ್ನೋರು ಕಾಂಗ್ರೆಸ್ ಪಾರ್ಟಿಯನ್ನು ಆರಂಭಿಸಿದ್ರು ಅನ್ನೋದು ನಿಮಗೆ ಗೊತ್ತಿರಬೇಕು. ಕಾಂಗ್ರೆಸ್ ಪಾರ್ಟಿ ಇಂಡಿಜಿನಸ್ ಪಾರ್ಟಿ ಅಲ್ಲ, ಸ್ವದೇಶಿ ಪಾರ್ಟಿ ಅಲ್ಲವೇ ಅಲ್ಲ ಅದು. ಈ ಮಿಕ್ಕಿದ್ದೆಲ್ಲ ಸ್ವದೇಶಿ ಪಾರ್ಟಿಗಳು, ಆದರೆ ಕಾಂಗ್ರೆಸ್ ಅಲ್ಲ. ಅದಾದ ಮೇಲೆ ನೋಡಿ, ಆ ಕಾಂಗ್ರೆಸ್ ಪಾರ್ಟಿಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಈ ಬ್ರಿಟಿಷರ ಮೇಲೆ ಹೋರಾಟ ನಡೆಸೋವಂತಹ ಪ್ರವೃತ್ತಿ ಇದ್ದಿದ್ದರಿಂದ ತುಂಬ ದೊಡ್ಡ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಕೆಲಸ ಶುರು ಮಾಡಿಕೊಂಡ್ರು. ತಿಲಕರು, ಲಾಲಾ ಲಜಪತ್ ರಾಯ್ ಇಂಥವರೆಲ್ಲ ನಮಗೆ ಗೊತ್ತೇ ಇದೆ. ತಿಲಕರಂತೂ ಬಹಳ ದೊಡ್ಡದಾದಂಥ ಹೋರಾಟವನ್ನೇ ಮಾಡ್ತಾಯಿದ್ರು. ಇದೆಲ್ಲ ಒಂದು ಆದಮೇಲೆ ಇವರ ಜೊತೆ ಜೊತೆಯಲ್ಲಿಯೇ ಆವತ್ತಿನ ಕಾಲಕ್ಕೆ ಇನ್ನೊಂದು ದೊಡ್ಡ ವಾಹಿನಿ, ಇನ್ನೊಂದು ಪ್ಯಾರಲ್ ಆಗಿ ಸಮಾನಾಂತರವಾಗಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದಂಥವ್ರು ಯಾರು ಯಾರು ಅಂತ ಹೇಳಿದ್ರೆ ಕ್ರಾಂತಿಕಾರಿಗಳು. ಕ್ರಾಂತಿಕಾರಿಗಳ ದೊಡ್ಡ ದಂಡೆ ಇದೆ ಅಲ್ವೇ, ಅದರ ಇತಿಹಾಸವನ್ನೇ ಹೇಳಬೇಕು. ನಾವು ನಿಜವಾಗ್ಲೂ ಬಾಬು ಕೃಷ್ಣಮೂರ್ತಿಯವರಿಗೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸಬೇಕು. ಯಾಕೆ ಅಂತ ಹೇಳಿದ್ರೆ ಬರೀ ನೆಹರು, ಗಾಂಧಿ, ಕಾಂಗ್ರೆಸ್ಸು, ಶಾಂತಿ ಪಾಂತಿ ಅಂತೆಲ್ಲ ವಾಂತಿ ಮಾಡ್ಕೊಳ್ತಾ ಇರೋವಾಗ ನಿಜವಾಗಲೂ ಈ ದೇಶಕ್ಕೆ ಪ್ರಾಣ ಕೊಟ್ಟು ಹೋರಾಡದಂತಹ ಪುಣ್ಯಾತ್ಮರು ಯಾರಪ್ಪ ಅಂದರೆ ಈ ಕ್ರಾಂತಿಕಾರಿಗಳು. ಅದರಲ್ಲಿ ಚಿಕ್ಕ ಪುಟ್ಟ ತರುಣರು, ಆಜಾದ್ ಚಂದ್ರಶೇಖರ್ ಆಗಲಿ, ಭಗತ್ ಸಿಂಗ್ ಹೆಸರು ಹೇಳ್ಕೊಳ್ತೀವಿ, ಇಂಥವರೆಲ್ಲ ಇದ್ದರು. ಅದೊಂದು ದೊಡ್ಡ ಇತಿಹಾಸ. ಅವರ ಬಗ್ಗೆ ಕಥೆಗಳನ್ನು ಬರೆದು ಈ ಕ್ರಾಂತಿಯ ಇತಿಹಾಸವನ್ನು ಹೇಗೆ ಇವರುಗಳ ಜೊತೆಗೆ ಗಾಂಧೀಜಿ ಇಂಥವ್ರ ತಿಲಕರು ಇವರ ಜೊತೆ ಜೊತೆಗೆ ಅದು ಕೂಡ ನಡೆದು ಬಂತು ಅನ್ನೋದನ್ನು ನಮಗೆ ಬರೆದು ಕೊಟ್ಟಿರೋವಂಥವರು ಓದಬೇಕಾಗಿರೋವಂಥದ್ದು ನಾವು. ಅವರು ಯಾರು ಅಂತ ಹೇಳಿದ್ರೆ ಬಾಬು ಕೃಷ್ಣಮೂರ್ತಿಯವರು ಅತ್ಯಂತ ಗೌರವನೀಯರು. ಇರಲಿ, ಈಗ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಬಂತು ಅಂತ ಅಂದ್ಕೊಳ್ಳೋಣ. ಯಾಕೆಂದರೆ ಆವಾಗ ಸ್ವಾತಂತ್ರ್ಯ ಬಂತು ಅನ್ನೋದಕ್ಕಿಂತ ಇನ್ನೊಂದು ವಿಚಾರವನ್ನು ನಾವು ಪೂರ್ತಿ ಕೈ ಬಿಡ್ತೀವಿ. ಸ್ವಾತಂತ್ರ್ಯ ಬರಲಿಲ್ಲ, ದೇಶ ಇಬ್ಬಾಗವಾಯಿತು, ಇದನ್ನು ನಾವು ಹೇಳೋದೇ ಇಲ್ಲ. ಸ್ವಾತಂತ್ರ್ಯ ಬಂತು ಸ್ವಾತಂತ್ರ್ಯ ಬಂತು ಅಂತ ಹೇಳ್ತೀವಿ. ಸ್ವಾತಂತ್ರ್ಯ ಹೇಗೆ ಬಂದ್ಬಿಡ್ತು? ದೇಶ ಇಬ್ಬಾಗವಾದಿದ್ದರಿಂದಲೇ ಬಿಟ್ಟು ಹೋಯಿತು ಆ ಒಂದು ಭಾಗ. ಅದರ ಜೊತೆಗೆ ಒಂದು ಮನಸ್ಥಿತಿಯು ಕೂಡ ಅತ್ಯಂತ ತೀವ್ರವಾಗಿ ಉಗ್ರವಾಗಿ ಅದು ಬೆಳೀತು. ಅದು ಸುಮ್ಮ ಸುಮ್ಮನೆ ಯಾವುದು ಕೂಡ ಇದ್ದಕ್ಕಿದ್ದಂಗೆ ತೀವ್ರವಾಗಿ ಉಗ್ರವಾಗಿ ಆಗಿಬಿಡೋದಿಲ್ಲ. ಅದಕ್ಕೆ ಒಂದು ಬೆಳವಣಿಗೆಯ ಹಂತಗಳಿರುತ್ತೆ. ಆ ಹಂತಗಳನ್ನು ಕೂಡ ಗುರುತಿಸಿದ್ರು. ಅಂದರೆ ಮುಸಲ್ಮಾನರು ಕಾರಣಾಂತರಗಳಿಂದ ನಾವು ಹಿಂದೂಗಳ ಜೊತೆ ಬದುಕೋಕೆ ಸಾಧ್ಯವೇ ಇಲ್ಲ, ನಾವು ಬೇರೆಯೇ ಆಗಬೇಕು, ನಮಗೆ ಬೇರೆ ದೇಶವೇ ಬೇಕು, ನಮಗಾಗಿ ಸ್ವಾತಂತ್ರ್ಯ ಬಂದು ಹಿಂದೂಗಳೇನಾದರೂ ಈ ಮೆಜಾರಿಟಿ ಕಮ್ಯುನಿಟಿನವರು ಹಿಂದೂಗಳೇನಾದರೂ ಪ್ರಧಾನಿಗಳಾಗ್ಬಿಟ್ರೆ ಅವರ ಕೈ ಕೆಳಗೆ ನಾವಿರೋಕ್ಕಾಗೋದಿಲ್ಲ. ಯಾಕೆಂದರೆ ಈ ದೇಶವನ್ನು ಅಷ್ಟು ವರ್ಷ ಕಾಲ ಆಳಿರೋರು ನಾವು, ಇವರ ತಲೆ ಮೇಲೆ ಕಾಲಿಟ್ಟು ಮೆಟ್ಟಿರೋರು ನಾವು, ಹೀಗಂತೆಲ್ಲ ಅಂದ್ಕೊಂಡು ಅವರು ಯಾವತ್ತೂ ಕೂಡ ಈ ದೇಶಕ್ಕೆ ಪೂರ್ತಿ ಅಂದರೆ ಆವತ್ತಿನ ಕಾಲದಲ್ಲಿ ಇತ್ತಲ್ಲ ಲಾಹೋರು, ಕೈ ಕರಾಚಿ ಇದನ್ನೆಲ್ಲ ಸೇರಿಸಿ ಸ್ವಾತಂತ್ರ್ಯ ಬರೋದಕ್ಕೆ ಬಿಡಲೇ ಇಲ್ಲ. ಅಂಥವರು ಅಂಥ ಒಂದು ಏನಂತ ಹೇಳೋಣ, ಒಂದು ವೈವಿಧ್ಯವನ್ನು ತಂದುಬಿಟ್ರು ಮನಸ್ಸಿನಲ್ಲಿ. ಹಿಂದೂ ಮುಸ್ಲಿಂ ಜಗಳಗಳನ್ನು ಶುರು ಮಾಡಿದ್ರು ಅನ್ನೋದು ಉಂಟು. ಇದಕ್ಕೆ ಮೂಲ ಕಾರಣ ಮುಸಲ್ಮಾನರೇ, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಸಂದರ್ಭದಲ್ಲಿ ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರವನ್ನು ಪ್ರಸ್ತಾಪಿಸ್ತೇನೆ. ಡಾಕ್ಟರ್ ಅಂಬೇಡ್ಕರ್ ಸ್ವಾತಂತ್ರ್ಯ ಪೂರ್ವದ ಮತ್ತು ನಂತರದ ಥಿಂಕರ್ಸ್, ಅಂದರೆ ಚಿಂತನಶೀಲ ಶೀಲರಲ್ಲಿ ಪ್ರಮುಖರು. ನಾನು ಯಾತಕ್ಕೆ ಅವರ ಹೆಸರು ಹೇಳ್ತೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತತ್ಕಾಲದ ವರ್ತಮಾನದ ಒಂದು ಪರಿಸ್ಥಿತಿಯ ಅರಿವಿರುತ್ತೆ ಹೊರತು ಹಿಂದೂ ಮುಂದಿನ ಅರಿವುಗಳನ್ನು ಸಾಮಾನ್ಯವಾಗಿ ಅವರು ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆಂದರೆ ಆ ವರ್ತಮಾನದ ಒತ್ತಡ ಹೇಗಿರುತ್ತೆ ಅಂತ ಹೇಳಿದ್ರೆ ಹಿಂದೂ ಮುಂದುಗಳನ್ನು ಅರಿಯೋದು ಸಾಧ್ಯವೇ ಇಲ್ಲ. ಅಷ್ಟು ಸಾಧ್ಯವಿದ್ದರೂ ಕೂಡ ಅರಿತರೂ ಕೂಡ ಅದನ್ನು ಕಡೆಗಣಿಸುವಂತಹ ಒಂದು ಪ್ರವೃತ್ತಿ ಇರುತ್ತೆ. ಆದರೆ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಈ ವಿಷಯದಲ್ಲಿ ಈ ವಿಷಯದಲ್ಲಿ ಅವರು ಎಷ್ಟೇ ಹಿಂದೂಗಳನ್ನು ಬೈದರು, ಎಷ್ಟೇ ದ್ವೇಷ ಮಾಡಿದ್ರು, ಹಿಂದೂ ಸಮಾಜವನ್ನು ಎಷ್ಟೇ ನಿಕೃಷ್ಟವಾಗಿ ಕಂಡರೂ ಕೂಡ ಅವರು ಕೆಲವು ವಿಚಾರಗಳನ್ನು ಅತ್ಯಂತ ಸ್ಪಷ್ಟವಾಗಿ, ನೇರವಾಗಿ, ಸತ್ಯವಾಗಿ ನಿರೂಪಿಸಿದರು ಅನ್ನೋದು ಬಹಳ ಮುಖ್ಯ. ಅವರ ಒಂದು ಪುಸ್ತಕ ಪ್ರಮುಖವಾಗಿರುವಂಥದ್ದು. ಆದರೆ ಯಾರೂ ಕೂಡ ಅದರ ಬಗ್ಗೆ ಚಕಾರ ಎತ್ತದೇ ಇರುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ the partition of India or Pakistan ಅನ್ನೋ ಒಂದು ಗ್ರಂಥ. ಇದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ಬರೆದರು. ಅವರು ಪಾಕಿಸ್ತಾನವನ್ನು ಕೇಳ್ತಾ ಇದ್ದಾರಲ್ಲ ಮುಸಲ್ಮಾನರು, ಇದು ಸರಿಯೇ ಅನ್ನೋ ಒಂದು ಪ್ರಶ್ನೆಯನ್ನು ಎತ್ಕೊಳ್ತಾರೆ. ಆವತ್ತಿನ ಹಿಂದೂ ನಾಯಕರಿಗೆ ಅಥವಾ ಯಾರಿಗೂ ಕೂಡ ದೇಶವನ್ನು ಇಬ್ಬಾಗ ಮಾಡೋದು ಇಷ್ಟ ಇರಲಿಲ್ಲ. ಯಾಕೆಂದರೆ ಈಗಾಗಲೇ ಬೇಕಾದಷ್ಟು ಭಾಗಗಳು ಆಗೋಗಿತ್ತು. ಅಫ್ಘಾನಿಸ್ತಾನ ಬೇರೆ ಆಗಿತ್ತು, ಅದಕ್ಕಿಂತ ಅದಕ್ಕೆ ಮೊದಲು ಈ ಬರ್ಮಾ ದೇಶ ನಾವು ಹೇಳ್ತೀವಲ್ಲ ಇವತ್ತು ಬ್ರಹ್ಮದೇಶ, ಅದು ಬೇರೆ ಆಗಿತ್ತು, ಸಿಲೋನ್ ಬೇರೆ ಆಗಿತ್ತು, ಈ ಕಡೆ ಮಾಲ್ಡೀವ್ಸ್ ಬೇರೆ ಆಗಿತ್ತು, ಈ ಕಡೆ ಎಷ್ಟೊಂದು ದ್ವೀಪಗಳು, ಎಷ್ಟೊಂದು ಭಾಗಗಳು, ನೇಪಾಳ್ ಬೇರೆ ಆಗಿತ್ತು. ಹೀಗೆಲ್ಲ ಇರುವಾಗ ಹೀಗೆ ಬೇರೆ ಬೇರೆ ಆಗ್ತಾ ಆಗ್ತಾ ಹೋಗ್ತಾ ಇದ್ದರೆ ಉಳಿಯೋದೇನೋ ಅನ್ನೋ ಒಂದು ಪ್ರಶ್ನೆ ಖಂಡಿತ ಬಂದೇ ಬರುತ್ತೆ ಭಾರತವನ್ನು ಪ್ರೀತಿಸುವಂತಹ ಜನಕ್ಕೆ. ಯಾಕೆಂದರೆ ಭಾರತದ ಭೌಗೋ ಭೂಗೋಳ ಏನಿದೆ ಅದರ ಬಗ್ಗೆನೇ ಜನರಿಗೆ ಪ್ರೀತಿ ಇದೆ. ಅದನ್ನೇ ನಾವು ಯಾತ್ರಾ ಸ್ಥಳಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಅಲ್ಲಿಗೆ ಹೋಗಿ ಭಕ್ತಿಯಿಂದ ಪೂಜಿಸಿ ನಮಿಸಿ ಬರ್ತೇವೆ. ಅಂದರೆ ಈ ಭೂಮಿ ದೇವಿಯ ಬಗೆಗೇನೆ ನಮಗೆ ಒಂದು ವಿಶಿಷ್ಟವಾದಂತಹ ಆರಾಧನಾ ಭಾವ ಇದೆ. ಅದಕ್ಕೋಸ್ಕರವಾಗಿ ದೇಶ ಇಬ್ಬಾಗ ಆಗೋದು ಯಾರಿಗೂ ಕೂಡ ಇಷ್ಟ ಇರಲಿಲ್ಲ ಇರಲಿಲ್ಲ ಅಂತ ಹೇಳಿದ್ರು ಕೂಡ ಆಯಿತು. ಆದರೆ ಯಾಕಾಯಿತು, ಹೇಗಾಯಿತು, ಆವತ್ತಿನ ಕಾಲದ ನಾಯಕರಿಗೆ ಇದನ್ನು ತಪ್ಪಿಸೋದಕ್ಕೆ ಸಾಧ್ಯವಿಲ್ಲವೇ ಇತ್ಯಾದಿ ಪ್ರಶ್ನೆಗಳು ಖಂಡಿತ ಹೇಳುತ್ತೆ. ಅದಕ್ಕೆ ಉತ್ತರವಾಗಿ ಕೆಲವು ವಿಚಾರವಾಗಿ ಅಥವಾ ಆವತ್ತಿನ ಸನ್ನಿವೇಶಗಳನ್ನು ಹೇಗೆ ಹೇಗೆ ಯಾರ್ಯಾರು ಕಂಡಿದ್ದಾರೆ, ಯಾವ್ಯಾವ ಚಿಂತಕರು ಯಾವ್ಯಾವ ಸಮಾಧಾನವನ್ನು ಹೇಳಿದ್ರು, ಆ ಸಮಾಧಾನ ಹೇಳಿದ್ರು ಕೂಡ ಉಳಿದವರು ಹೇಗೆ ಅದನ್ನು ಪರಿಗಣಿಸಲಿಲ್ಲ, ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಾವು ಅನುಭವಿಸ್ತಾ ಇರುವಂತಹ ತೀವ್ರ ವೇದನೆ ಎಷ್ಟು ದೊಡ್ಡದಾಗಿ ನಮ್ಮನ್ನು ಕಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಾಗಿದೆ. ಇದೇ ಸೂಕ್ಷ್ಮವಾದಂತಹ ನಮ್ಮ ದೇಶದ ಅತ್ಯಂತ ಯಾತನಾಮಯವಾದಂತಹ ಇತಿಹಾಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರ ಬಗ್ಗೆ ನಮ್ಮ ಗಮನ ಸೆಳೀತಾರೆ.
ಡಾಕ್ಟರ್ ಅಂಬೇಡ್ಕರ್ ಅವರು ಬಹಳ ಮುಂದಾಲೋಚನೆಯಿಂದ ಒಂದು ಪುಸ್ತಕವನ್ನು ಬರೆದರು. ಆವತ್ತಿನ ಪರಿಸ್ಥಿತಿ ಏನಿತ್ತು ಅಂತ ಹೇಳಿದ್ರೆ, ಹಿಂದೂ ಮುಸಲ್ಮಾನರಲ್ಲಿ ಅತ್ಯಂತ ಒಂದು ಏನಂತ ಹೇಳೋಣ, ಅವರ ಮಧ್ಯೆ ಒಂದು ಸೀಳು, ಒಂದು ಬೇರ್ಪಡಿಕೆ ಉಂಟಾಗಿತ್ತು. ಅದಕ್ಕೆ ಕಾರಣ ಮುಸಲ್ಮಾನರು ಅಂತ ಅಂಬೇಡ್ಕರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಅವರು ಪುಸ್ತಕವನ್ನು ಬರೆದ್ರು ಅಂತ ಹೇಳಿದೆ. ಮೊದಲನೇದು ಯಾವುದು ಆಗಲೇ ಹೇಳಿದ್ದೆ ನಾನು, Partition of India or Pakistan ಅಂತ. ಆದರೆ ಅದಕ್ಕೆ ಮೊದಲು ಥಾಟ್ಸ್ ಆನ್ ಪಾಕಿಸ್ತಾನ್ ಅಂತ ಒಂದು ಫಸ್ಟ್ ಎಡಿಷನ್ ಅದು. ಎರಡನೇ ಸಂಸ್ಕರಣ ಬಂದು ಪಾಕಿಸ್ತಾನ್ ಬಗ್ಗೆ ಹೇಳಿದ್ದು, ಪಾಕಿಸ್ತಾನ ಅನ್ನೋ ಹೆಸರನ್ನು ಕೊಟ್ಟಿದ್ದು. ಇದರಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ. ಒಂದು ಅನೇಕ ವಿಭಾಗಗಳಿದೆ ಅದರಲ್ಲಿ. ಐಕ್ಯತೆಗೆ ಭಂಗ ಅಂದರೆ ಬ್ರೇಕಪ್ ಆಫ್ ಯೂನಿಟಿ ಅನ್ನೋ ಒಂದು ಚಾಪ್ಟರ್ ಇದೆ ಅದರಲ್ಲಿ. ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ಪಷ್ಟವಾಗಿ ಆ ಮೊಹಮ್ಮದ್ ಬಿನ್ ಕಾಸಿಂ ಬಂದಾಗಿನಿಂದ ಔರಂಗಜೇಬನ ಆಳ್ವಿಕೆಯ ಕೊನೆಯವರೆಗೆ, ಅಥವಾ ಮೈಸೂರಲ್ಲಿ ಟಿಪ್ಪು ಸುಲ್ತಾನ ಇವರುಗಳೆಲ್ಲ ಇದ್ರಲ್ಲ, ಇವರೆಲ್ಲರದ್ದು ಏಕಮೇವಾದ್ವಿತೀಯವಾದಂತಹ ಭಾವನೆ ಏನಪ್ಪ ಇತ್ತು ಅಂತ ಹೇಳಿದ್ರೆ, ಹಿಂದೂಗಳನ್ನು ಹಳೆಯಬೇಕು, ಹಿಂದೂಗಳು ಸೆಕೆಂಡ್ ರೇಟ್ ಸಿಟಿಸನ್ಸ್ ಅನ್ನೋ ಒಂದು ಭಾವನೆ ಇತ್ತು. ಇವರನ್ನು ಪೂರ್ಣ ಹೇಗಾದರೂ ಮಾಡಿ ಇಸ್ಲಾಂಗೆ ಪರಿವರ್ತಿಸಬೇಕು ಅಂತ ಅದನ್ನು ಅವ್ರು ಹೇಳ್ತಾರೆ. ನಾನು ವ್ಯಾಖ್ಯಾನ ಮಾಡೋದಿಲ್ಲ, ಅದರ ಕನ್ನಡಾನುವಾದವನ್ನು ಓದ್ತಾ ಇದ್ದೀನಿ, ನೋಡಿಕೊಳ್ಳಿ. ಮೊಹಮ್ಮದ್ ಬಿನ್ ಕಾಸಿಮನು ಸಿಂಧಿನ ರಾಜ ದಾಹಿರನನ್ನು ಸೋಲಿಸಿದ ಬಳಿಕ ಹಜ್ಗೆ ತಲುಪಿಸಿದ ಓಲೆಯ ಒಕ್ಕಣೆ ಹೀಗಿತ್ತು. ರಾಜ ದಾಹಿರ ಮತ್ತು ಅವನ ಮುಖ್ಯ ಅಧಿಕಾರಿಗಳು, ಸೇನಾಧಿಕಾರಿಗಳನ್ನೆಲ್ಲ ಕಳಿಸಲಾಗಿದೆ, ಅಂದರೆ ಅಲ್ಲಿಗೆ ಕಳಿಸಲಾಗಿದೆ ಕಾಫಿ ಇವರಿಗೆ. ಎಲ್ಲ ಕಾಫಿರರನ್ನು ಇಸ್ಲಾಂಗೆ ಪರಿವರ್ತಿಸಲಾಗಿದೆ. ಒಪ್ಪದವರನ್ನು ಕೊಂದು ಮುಗಿಸಿದ್ದೇವೆ. ಈ ಮೂರ್ಖರ ಮೂರ್ತಿಗಳು ಇದ್ದ ದೇವಸ್ಥಾನಗಳನ್ನು ಉರುಳಿಸಿ ಅದರ ಮೇಲೆ ಮಸೀದಿಗಳನ್ನು ನಿರ್ಮಿಸಲಾಗಿದೆ. ದಿನವೂ ಕುರಾನ್ ಓದಲು, ಪ್ರಾರ್ಥಿಸಲು ಅನುಕೂಲ ಮಾಡಲಾಗಿದೆ. ಅಲ್ಲಾಹುವಿನ ಪ್ರಶಂಸೆ ನಿರಂತರ ಸಾಗಿದೆ. ಇದು ಆ ಕಾಸಿಮ್ ಅನ್ನೋ ಹುಡುಗ, ಅವನಿನ್ನು ಹದಿನೇಳು ಹದಿನೆಂಟು ವಯಸ್ಸಿನವನು, ಇವನು ಕಳಿಸಿದಂತಹ ಒಂದು ಸಂದೇಶ. ಅದಕ್ಕೆ ಅವರು ಅಲ್ಲಿಂದ ಬಂದ ಓದ್ಕೊಂಡ ಹಜ್ಜಿಜ್ ತನ್ನ ಸೇನಾಧಿಪತಿ ಕಾಸಿಮನಿಗೆ ಉತ್ತರ ಕಳಿಸಿದ್ ನೋಡಿ ಹೇಗಿದೆ ಅಂತ. ನಮ್ಮ ದೇವರು ಹೇಳುತ್ತಾನೆ, ಕಾಫಿರರ ಅಂದರೆ ಇನ್ಫಿಡಲ್ಸ್ ಕುತ್ತಿಗೆ ಸೀಳಬೇಕು, ಅವರಿಗೆ ಯಾವ ರೀತಿಯ ಕರುಣೆಯನ್ನು ತೋರಿಸಬಾರದು. ಇದು ನಮ್ಮ ಅಲ್ಲಾಹುವಿನ ಅನುಲ್ಲಂಘನೀಯವಾದ ಆಜ್ಞೆ ಎಂದೇ ತಿಳಿ. ಯಾವುದೇ ಕಾರಣಕ್ಕೂ ನೀನು ಅವರಿಗೆ ರಕ್ಷಣೆ ಕೊಡಬಾರದು. ಹಾಗೆ ಮಾಡಿದ್ದೇ ಆದರೆ ನಿನ್ನ ಕೆಲಸ ನಿಧಾನಗತಿಯಲ್ಲಿ ಸಾಗುತ್ತದೆ. ಆದಷ್ಟು ಬೇಗ ನಮ್ಮ ದೇವರ ಕಾರ್ಯ ಮಾಡಬೇಕು. ಇಸ್ಲಾಮೀಯರಿಗೆ ಮಾತ್ರ ರಕ್ಷಣೆ ನೀಡಬೇಕು. ಇದು ಆ ಹಜ್ಜಿಜ್ ಇವರಿಗೆ ಕಳಿಸುವಂಥ ಒಂದು ಉತ್ತರ. ಇದನ್ನೆಲ್ಲ ಉದಾಹರಿಸಿ ಅಂಬೇಡ್ಕರ್ ಹೇಳ್ತಾರೆ, ಏಳನೇ ಶತಮಾನದಿಂದ ಹದಿನೇಳನೇ ಶತಮಾನದವರೆಗೂ ಕೊನೆಯವರೆಗೂ, ಅಂದರೆ ಸುಮಾರು ಸಾವಿರ ವರ್ಷಗಳ ಕಾಲ ಅವರ ಈ ಒಂದು ದಾಂಧಲೆಗೆ, ಅವರ ಒಂದು ಈ ದುಷ್ಟ ಮನಸ್ಥಿತಿಗೆ, ಅವರ ಈ ಬೇರ್ಪಡಿಕೆಯ ಭಾವಕ್ಕೆ ಒಳಗಾಗಿಯೂ ಕೂಡ ಹಿಂದೂಗಳು ಅವ್ರ ಜೊತೆನೇ ಇರಬೇಕು, ಅವರು ನಾವು ಒಂದಾಗಿರ್ತೀವಿ ಅನ್ನೋ ಭಾವನೆ ಬೆಳೆಸ್ಕೊಳ್ತಾ ಇದ್ದಾರಲ್ಲ, ಇವ್ರಿಗೆ ಏನು ಹೇಳೋಣ, ಎಂಥ ಮೂರ್ಖತನ ಇವ್ರು ಮಾಡ್ತಿದ್ದಾರೆ ಅಂತ ಅದನ್ನೆಲ್ಲ ವಿವರವಾಗಿ ಬಿಡಿಸಿಟ್ಟು ಕೊನೆಗೆ ಅವರು ಒಂದು ಮುಂದಿನ ದೃಷ್ಟಿನ, ಅಂದರೆ ಭಾರತದ ಭವಿಷ್ಯದ ಒಂದು ಕಲ್ಪನೆಯನ್ನು ಮುಂದಿಟ್ಕೊಂಡು ಅವರು ಈ ಮಾತು ಹೇಳ್ತಾರೆ. ಈ ದೇಶ ಇಬ್ಬಾಗವಾಗಲಿ, ಪಾಕಿಸ್ತಾನ ಹಿಂದೂಸ್ತಾನವಾಗಲಿ ಆಗಿ ಬೇರೆ ಬೇರೆ ಆಗಲಿ, ಆದರೆ ಒಂದಂತೂ ಆಗಬೇಕು. ಅದರ ಜೊತೆ ಜೊತೆಗೆ ಮುಂದೆ ಇವರ ಶಾಂತಿಯಿಂದ ಸಮಾಧಾನದಿಂದ ತಮ್ಮ ತಮ್ಮ ಕೆಲಸಗಳನ್ನು ನೋಡ್ಕೊಂಡಿರಬೇಕಾದ್ರೆ ಅದು ಏನು ಅಂತ ಹೇಳಿದ್ರೆ, ಹಿಂದೂಗಳು ಹಿಂದೂಸ್ತಾನದಲ್ಲಿರಬೇಕು, ಮುಸಲ್ಮಾನರು ಪಾಕಿಸ್ತಾನದಲ್ಲಿರಬೇಕು. ಅಂದರೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅನ್ನೋದನ್ನು ಮಾಡಬೇಕು. ಅದಿಲ್ಲದೆ ಇದ್ದರೆ, ಅಂದರೆ ಪಾಕಿಸ್ತಾನಿಗಳು ಮುಸಲ್ಮಾನರು ಹಿಂದೂಸ್ತಾನದಲ್ಲೇ ಇರೋ ಹಾಗಿದ್ದರೆ, ಹಿಂದೂಗಳು ಪಾಕಿಸ್ತಾನದಲ್ಲೇ ಇರೋವಂಥವ್ರು ಅಲ್ಲೇ ಇರೋ ಹಾಗಿದ್ದರೆ, ಈ ಬೇರ್ಪಡಿಕೆ ಆಗಿ ಭೌಗೋಳಿಕ ಬೇರ್ಪಡಿಕೆ ಆದರೂ ಕೂಡ ಈ ಭಾವನಾತ್ಮಕವಾಗಿ ಒಂದಾಗೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದ್ರೆ ಮುಸಲ್ಮಾನರಿಗೆ ಇರೋವಂತಹ ಮನೋಭಾವ ಇದೆಯಲ್ಲ, ಇದು ಅತ್ಯಂತ ಅಪಾಯಕಾರಿಯಾಗಿರುವಂಥದ್ದು ಅನ್ನೋದನ್ನು ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿಸಿ ಅಂತ ಹೇಳ್ತಾರೆ. ಅದಂದರೆ ಏನರ್ಥ? ನೀವು ಪಾಕಿಸ್ತಾನಕ್ಕೆ ಯಾವ ಯಾವ ಜಾಗ ಕೊಡ್ತಾ ಇದ್ದೀರಿ, ಇವತ್ತು ಕೊಟ್ಟಿರೋ thirty percent of the land ಅವಾಗ ಕೊಟ್ಟಿರೋದು ಮೂವತ್ತು ಶತ ಪ್ರತಿಶತ ಮೂವತ್ತು ಭಾಗವನ್ನು ಭಾರತ ದೇಶ ಅವರಿಗೆ ಕೊಟ್ಟಿದ್ದಾಗಿದೆ. ಅಲ್ಲಿರುವಂಥ ಹಿಂದೂಗಳನ್ನೆಲ್ಲ ಇಲ್ಲಿ ಕರ್ಕೊಂಬನ್ನಿ, ಇಲ್ಲಿರುವಂಥ ಮುಸಲ್ಮಾನರನ್ನೆಲ್ಲ ಅಲ್ಲಿ ಕಳಿಸಿ ಅಂತ ಹೇಳಿದ್ರು. ಯಾತಕ್ಕೆ ಗೊತ್ತಾ? ಈ ಪಾಕಿಸ್ತಾನ ಆಗಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಒಂದು ಎಲೆಕ್ಷನ್ ಚುನಾವಣೆ ಕೂಡ ನಡೆದಿತ್ತು. ಅದರಲ್ಲಿ ತೊಂಬತ್ತೊಂಬತ್ತು ಭಾಗ ಮುಸಲ್ಮಾನರೆಲ್ಲರೂ ಕೂಡ ಪಾಕಿಸ್ತಾನ ಆಗಬೇಕು, ನಾವೆಲ್ಲ ನಮ್ಮ ಪಾಕಿಸ್ತಾನಕ್ಕೆ ಹೋಗ್ತೀವಿ ಅಂತ ಅವರು ವೋಟ್ ಹಾಕಿದ್ರು. ಅದಕ್ಕೋಸ್ಕರವಾಗಿ ಅವ್ರು ಹೇಳ್ತಾರೆ, ಈ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅಂದರೆ ಜನಸಂಖ್ಯೆಯ ಒಂದು ವಿನಿಮಯವನ್ನು ಮಾಡ್ಕೋಬೇಕು ಅಂತ. ಯಾಕೆ ಮಾಡ್ಕೋಬೇಕು? ಅವ್ರ ಪಾಡ್ಗೆ ಅವ್ರು ಇರ್ಬೋದಲ್ಲ ಅಂದರೆ ಇತಿಹಾಸ ನಿಮಗೆ ಸಾಕ್ಷಿ ಇಲ್ವೇನ್ರಿ? ಮುಸಲ್ಮಾನರು ಹಿಂದೂಗಳನ್ನು ಯಾವ ರೀತಿ ಅವರು ಪರಿಭಾವಿಸಿದ್ದಾರೆ, ಯಾವ ರೀತಿ ನಡೆಸ್ಕೊಂಡಿದ್ದಾರೆ ಅಂತ. ಇದಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಉದಾಹರಣೆ ಅಂತ ಹೇಳಿದ್ರೆ, ಈ ಜೋಗೇಶ್ ಜೋಗೇಂದರ್ ಮಂಡಲ್ ಅನ್ನೋರು ಪಾಕಿಸ್ತಾನ ಬೇರೆ ಆದಾಗ ಬಾಂಗ್ಲಾದೇಶದಿಂದ ಆ ಕಡೆ ಹೋಗಿ, ಆಮೇಲೆ ಬಾಂಗ್ಲಾದೇಶ ಆಯಿತು, ಆವಾಗ ಈಸ್ಟ್ ಪಾಕಿಸ್ತಾನ ಅಂತಿತ್ತಲ್ಲ, ಅಲ್ಲಿಗೆ ಹೋದರು. ಅಲ್ಲಿಗೆ ಹೋದಾಗ ಏನಾಯಿತು ಅಂತ ಹೇಳಿದ್ರೆ, ಸುಮಾರು ಒಂದು ವರ್ಷ ಇದ್ದರು ಅಷ್ಟೇ. ಅವರು ಆ ಹಿಂದೂಗಳನ್ನು ಹೇಗೆ ನಡೆಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಅವರಿಗೆ ತುಂಬ ಖೇದ ಉಂಟಾಗಿ ಅಲ್ಲಿನ ಪ್ರಧಾನಿಗಳಿಗೆ ಪತ್ರಗಳನ್ನು ಬರೆದು, ಅವರು ಲಾ ಮಿನಿಸ್ಟ್ರಾಗಿ ಹೋಗಿದ್ದು, ಪತ್ರವನ್ನು ಬರೆದು ಅವರು ಏನೂ ಮಾಡದೇ ಇದ್ದಾಗ ನನಗೆ ಈ ಘೋರವನ್ನು ನೋಡೋದಕ್ಕಾಗೋದಿಲ್ಲ ಅಂತ ಮತ್ತೆ ವಾಪಸ್ ಬಂದುಬಿಟ್ರು, ಓಡ್ ಬಂದುಬಿಟ್ರು ಬಾಂಗ್ಲಾಗೆ. ಇದು ಅವರು ಹಿಂದೂಗಳನ್ನು ನಡೆಸ್ಕೊಳ್ಳುವಂತಹ ರೀತಿ ಅದು ಅಂಬೇಡ್ಕರ್ಗೆ ಬಹಳ ಚೆನ್ನಾಗಿ ಗೊತ್ತಿದ್ದರಿಂದ ಅವರು ಈ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅಥವಾ ಜನಸಂಖ್ಯೆಯನ್ನು ನಾವು ವಿನಿಮಯ ಮಾಡ್ಕೋಬೇಕು ಅಂತ ಹೇಳಿದ್ರು. ಆದರೆ ಅದನ್ನು ಕೇಳಿದ್ರೆ ಯಾರಾದರೂ? ಖಂಡಿತ ಯಾರೂ ಕೇಳಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಈಗ ಈ ನೈನ್ಟೀನ್ ಫಾರ್ಟಿ ಸೆವೆನ್ ಇದೆಯಲ್ಲ, ಇದಕ್ಕೆ ಹಿಂದೆ ನಡೆದಂಥದ್ದು ಒಂದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಏನೇನು ನಡೀತು, ಯಾವ ರೀತಿಯಾಗಿ ಈ ಹಿಂದೂ ಮುಸಲ್ಮಾನರ ವಿಭಾಗ ನಡೀತು ಅಂತ, ಅಂದರೆ ಅವರ ಮಾನಸಿಕವಾಗಿ ಹೇಗೆ ಅವರನ್ನು ಬೇರೆ ಬೇರೆ ಮಾಡಿದ್ರು, ಯಾರು ಮಾಡಿದ್ರು ಅನ್ನೋದನ್ನು ನಾವು ಗಮನಿಸ್ಕೋಬೇಕಾಗಿದೆ. ಇದರಲ್ಲಿ ಎಲ್ಲ ತುಂಬ ಜನ ಈ ಕೆಲಸಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಒಂದೆರಡು ಮಾತುಗಳನ್ನು ಅವರು ಆವತ್ತಿನ ವಿದ್ಯಮಾನಗಳನ್ನು ತೋರ್ಪಡಿಸುವಂತಹ ಒಂದು ಮಾರ್ಗದರ್ಶಕ ಸೂತ್ರಗಳನ್ನು ಹೇಳಿದ್ರು. ಅದನ್ನು ಒಂದೆರಡು ನಾನು ಓದ್ತೇನೆ. ಈ ಅಂಬೇಡ್ಕರ್ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಅವರ ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ, ಅದರಿಂದನೇ ಓದ್ತಾ ಇದ್ದೀನಿ. ಅಲ್ಲಿ ಏನಿದೆ ಅಂಬೇಡ್ಕರ್ ಇಂಗ್ಲೀಷಲ್ಲಿ ಹೇಳಿದ್ದಾರೆ, ಅದನ್ನು ನಾನು ಕನ್ನಡದಲ್ಲಿ ಬರೆದಿದ್ದೀನಿ, ನಂದೇನೂ ಇಲ್ಲ ಇದರಲ್ಲಿ. ಅವ್ರು ಹೇಳ್ತಾರೆ, ಅಲ್ಪಸಂಖ್ಯಾತರನ್ನು ವರ್ಗಾವಣೆ ಮಾಡುವುದೇ ಕೋಮು ಸಾಮರಸ್ಯವನ್ನು ಉಂಟು ಮಾಡುವ ಪ್ರಬಲ ಹಾಗೂ ಉಪಯುಕ್ತ ಅಸ್ತ್ರವಾಗಿರುವಾಗ ಹಿಂದೂಗಳು ಮುಸಲ್ಮಾನರು ಅನ್ಯ ರಕ್ಷಣೋಪಾಯಗಳನ್ನು ಕುರಿತು ಯಾಕಾದರೂ ಮಾತನಾಡುತ್ತಿದ್ದಾರೋ ತಿಳಿಯದು ಅಂತ ಹೇಳ್ತಾರೆ. ಅಂದರೆ ಹಿಂದೂ ಮುಸಲ್ಮಾನರ ಮಧ್ಯೆ ಸಾಮರಸ್ಯ ಭಾವನೆ ಅನ್ನೋದು ಇಲ್ಲವೇ ಇಲ್ಲ. ಅದು ಸಾವಿರ ವರ್ಷಗಳಿಂದ ಪ್ರಮಾಣಿತವಾಗಿರುವಂತಹ ವಿಚಾರ. ಅವರಿಬ್ಬರು ಒಂದಾಗೋಕ್ಕೆ ಸಾಧ್ಯವಿಲ್ಲ ಅಂತ. ಯಾಕೆಂದರೆ ಹಿಂದೂಸ್ತಾನದ ಹೋಮೋಜಿನಿಟಿ ಅಂದರೆ ಸಾಮಾಜಿಕ ಸಮರಸತೆ, ಕೋಮು ಸಾಮರಸ್ಯದ ಗತಿಯೇನು, ಇದಕ್ಕೆ ಇರುವ ಒಂದೇ ಮಾರ್ಗ to arrange for exchange of population ಅನ್ನೋದನ್ನು ಅವ್ರು ಹೇಳ್ತಾರೆ. ಹಾಗೆ ಅಲ್ಲಿಗೆ ಮುಸಲ್ಮಾನರೆಲ್ಲ ಹೊರಟು ಹೋದರೆ ಇಬ್ಬರೂ ಒಟ್ಟಿಗಿದ್ದು ಅನುಭವಿಸುವ ಅಶಾಂತಿ, ಅಸಮಾಧಾನ, ಒತ್ತಡ, ಉದ್ವಿಗ್ನತೆಯಂತೂ ದೂರವಾಗುತ್ತದೆ. ಇದು ಅಂಬೇಡ್ಕರ್ ಅವರ ಖಚಿತ ಅಭಿಪ್ರಾಯ. ಇವತ್ತಿನ ದಿವಸ ಯಾರಾದರೂ ಅಂಬೇಡ್ಕರ್ ವಾದಿಗಳಾಗಲಿ, ಕಾಂಗ್ರೆಸ್ನವರಾಗಲಿ, ಅಥವಾ ಈ ದೊಡ್ಡ ದೊಡ್ಡ ಅಂಬೇಡ್ಕರ್ ಬಗ್ಗೆ ಬರೆಯುವಂತಹ ಲೇಖಕರಾಗಲಿ ಒಬ್ಬರಾದರೂ ಈ ವಿಚಾರವನ್ನು ಹೇಳ್ತಾರೆ? ಹಿಂದೂಗಳನ್ನು ಛೇಡಿಸಿ, ಹಿಂದೂಗಳನ್ನು ದ್ವೇಷಿಸಿ ಬರೆದಿರುವಂಥ ಮಾತುಗಳನ್ನು ಎತ್ತೆತ್ತಿ ಹಾಕ್ತಾರೆ. ಲಾಲ್ಬಾಗ್ನಲ್ಲಿ ಪುಷ್ಪ ಫಲಪುಷ್ಪ ಪ್ರದರ್ಶನ ಮಾಡಿದಾಗ ಹಿಂದೂಗಳನ್ನು ಅಂಬೇಡ್ಕರ್ ಬರೆದಿರುವಂತಹ ವಾಕ್ಯಗಳಿದೆಯಲ್ಲ, ದ್ವೇಷಿಸಿ ಬರೆದಿರುವಂಥದ್ದು, ಅದನ್ನು ಫಲಕಗಳ ಮೂಲಕ ಪ್ರದರ್ಶಿಸ್ತಾರೆ. ಯಾತಕ್ಕೆ ಇಷ್ಟೊಂದು ಇಬ್ಬಂದಿತನ ಇವರಿಗೆ? ಯಾತಕ್ಕೆ ಇಷ್ಟೊಂದು ಹಿಂದೂ ದ್ವೇಷ? ಯಾರಿಗೆ? ಹಿಂದೂಗಳಿಗೆ ನಾನು ಕೇಳ್ತಾ ಇರೋದು. ಇವತ್ತು ಯಾರಿದ್ದೀರಿ ನಿಮ್ಮಲ್ಲಿ? ಯಾರಿದ್ದೀರಿ ಹಿಂದೂಗಳು ಮಾಡ್ತಾ ಇರೋವಂಥ ಕೆಲಸ? ಹಿಂದೂಗಳು ಹಿಂದೂಗಳನ್ನು ಯಾತಕ್ಕಿಷ್ಟು ದ್ವೇಷ ಮಾಡ್ತಾರೆ? ಯಾತಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ ರಾಜಕೀಯವಾಗಿ, ಅದಕ್ಕೆ ಮುಂದೆ ಬರೋಣ. ಒಟ್ಟಿನಲ್ಲಿ ಈ ಅಂಬೇಡ್ಕರ್ ಅವರು ಯಾವ ರೀತಿ ಈ ದೇಶದ ಭವಿಷ್ಯಕ್ಕೆ ಇದು ಮಾರಕವಾಗಿದೆ ಮುಸಲ್ಮಾನರನ್ನು ಇಲ್ಲಿ ಇಟ್ಟುಕೊಳ್ಳೋದು ಅನ್ನೋದನ್ನು ತುಂಬ ಅರ್ಥಪೂರ್ಣವಾಗಿ ಆಧಾರ ಪ್ರಮಾಣಗಳಿಂದ ಸೇರಿಸಿ ಅದನ್ನು ಬರೆದಿದ್ದಾರೆ ಅನ್ನೋದು ಬಹಳ ಮುಖ್ಯ. ಅದನ್ನು ಇವತ್ತಿನವರು ಯಾರೂ ಹೇಳೋದಿಲ್ಲ ಅನ್ನೋದು ಕೂಡ ಬಹಳ ಮುಖ್ಯ. ಯಾರೂ ಹೇಳೋದಿಲ್ಲ. ಕಾಂಗ್ರೆಸ್ನವರಂತೂ ಈ ಪುಸ್ತಕಗಳನ್ನು ಓದೋದೇ ಇಲ್ಲ, ಹೇಳೋದೂ ಇಲ್ಲ. ಇನ್ನು ಅಂಬೇಡ್ಕರ್ ವಾದಿಗಳಿಗೂ ಕೂಡ ಗೊತ್ತಿಲ್ಲ. ಅವರು ಕೂಡ ಜೈ ಭೀಮ್ ಜೈ ಭೀಮ್ ಅಂತ ಕುಣಿತಾ ಇದ್ದಾರೆ, ಯಾಕೋ ಗೊತ್ತಿಲ್ಲ. ಆಮೇಲೆ ಪಾಕ್ನ ಜನಕರ ಚಿಂತನೆಯಲ್ಲಿ ಕಣ್ಣಿಗೆ ಕಾಣುವುದಕ್ಕಿಂತ ಹೆಚ್ಚಿನ ದುಷ್ಟಭಾವ ಅಡಗಿದೆ ಎಂದು ಹೇಳದೆ ವಿಧಿಯಿಲ್ಲ. ಆವತ್ತು ಅವರು ನೋಡ್ತಾ ಇದ್ರಲ್ಲ, ಸೈಯದ್ ಅಹಮದ್ ಖಾನ್ ಆಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಡಾಕ್ಟರ್ ಕಿಚಲು ಅವರು, ಈ ಮೊಹಮ್ಮದ್ ಅಲಿ, ಶೌಕತ್ ಅಲಿ, ಜಿನ್ನಾ ಇವರ ಮಾತುಗಳನ್ನು, ಕೃತಿಗಳನ್ನು ಎಲ್ಲ ನೋಡ್ತಾ ಇದ್ದಾರೆ. ಡಾಕ್ಟರ್ ಶೋಭನ್ ಶೋಭನಿ ಇವರನ್ನೆಲ್ಲ ಮಾತಾಡ್ತಾ ಇದ್ರಲ್ಲ, ಅವರು ಮಾತಾಡ್ತಾ ಇದ್ದಿದ್ದು, ಅವ್ರು ಮಾಡ್ತಾ ಇದ್ದಿದ್ದು, ಇದನ್ನೆಲ್ಲ ಗಾಂಧೀಜಿ ಮಾಡ್ತಾ ಇದ್ದಿದ್ದು. ಆವತ್ತು ನಡೆದಂಥ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಂತಹ ಈ ಕೇರಳದ ಈ ಇದೊಂದಿದೆಯಲ್ಲ ನರಮೇಧ, ಅದು ಒಂದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಡೆದಂಥ ಕಲ್ಕತ್ತಾದಲ್ಲಿ ನಡೆದಂತಹ ಒಂದು ನರಮೇಧ. ಅದಕ್ಕೆ ಮಧ್ಯೆ ಯಾವೊಂದು ವರ್ಷದಲ್ಲೂ ಕೂಡ ಯಾವೊಂದು ಹಬ್ಬವೂ ಕೂಡ ಈ ಒಂದು ಗಲಭೆಗಳಿಲ್ಲದೆ ನಡೆದಿದ್ದೇ ಇಲ್ಲ, ಶಾಂತಿ ಅನ್ನೋದು ಇಲ್ಲವೇ ಇಲ್ಲ ಅನ್ನೋದು. ಈ ಮೋಪ್ಲಾ ದಂಗೆ ಅನ್ನೋದು ಕೇರಳದಲ್ಲಿ ನಡೀತು, ಅದನ್ನೆಲ್ಲ ನೋಡಿದ್ದವರು ಅಂಬೇಡ್ಕರ್. ಅದಕ್ಕೋಸ್ಕರವಾಗಿ ಈ ಮಾತುಗಳನ್ನು ಹೇಳಿದ್ದು. ಅವರು ಇನ್ನೂ ಒಂದು ಹೇಳ್ತಾರೆ, ಮೋಪ್ಲಾಗಳ ಅಮಾನುಷ ವರ್ತನೆ ಅಮಾನುಷ ವರ್ತನೆ ಗಾಂಧಿಯ ಗಮನಕ್ಕೆ ಬರಲಿಲ್ಲ. ಬ್ರೇವ್ ಗಾಡ್ ಫಿಯರಿಂಗ್ ಮೋಪ್ಲಾಸ್ ಎಂದು ಸರ್ಟಿಫಿಕೇಟ್ ಕೊಟ್ಟರು ಹಾಗೆ ಅಂತ ಕಿಚಾಯಿಸ್ತಾರೆ ಅಂಬೇಡ್ಕರ್ ಡಾಕ್ ಇದು ಗಾಂಧಿಯವರನ್ನು. ಹಾಗೆ ಮುಸಲ್ಮಾನರಿಗೆ ಆಕ್ರಮಣ ಎಂಬುದು ಅವರ ಸ್ವಭಾವದಲ್ಲೇ ಇದೆ. ಬಹು ಹಿಂದಿನಿಂದ ಅವರು ಆಕ್ರಮಕರಾಗಿಯೇ ಬದುಕುತ್ತಿದ್ದಾರೆ. ಅಂದರೆ ಅವರ ಸ್ವಭಾವವನ್ನು, ಅಂದರೆ ಅವರ ಸೋಷಿಯಲ್ ಬಿಹೇವಿಯರನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದವರು, ಅಧ್ಯಯನ ಮಾಡಿದ್ದಂಥವರು, ಅದರ ಬಗ್ಗೆ ಬರೆದವರು ನೇರವಾಗಿ ಸ್ಪಷ್ಟವಾಗಿ ಅಂದರೆ ಡಾಕ್ಟರ್ ಅಂಬೇಡ್ಕರ್. ಇನ್ಯಾರೂ ಇಷ್ಟು ಸ್ಪಷ್ಟವಾಗಿ ಬರೆದಿಲ್ಲ. ಅಲ್ಲಿ ಇಲ್ಲಿ ಮಾತುಗಳಾಡ್ತಾರೆ ಅಷ್ಟೇ ಹೊರತು ಸ್ಪಷ್ಟವಾಗಿ ಬರೆದಿಲ್ಲ ಅನ್ನೋದು. ಮತ್ತು ಇನ್ನೂ ಒಂದು ಇವತ್ತಿಗೂ ಕೂಡ ಅದು ನಡೀತಾ ಇದೆ ನೋಡಿ. ಮುಸಲ್ಮಾನರು ರಾಜಕೀಯ ಲಾಭಗಳಿಗಾಗಿ ಗೂಂಡಾಗಳನ್ನು, ದಂಗೆಕೋರರನ್ನು ಛೂ ಬಿಡುತ್ತಾರೆ. ಇವತ್ತು ಕಾಶ್ಮೀರದಲ್ಲಿ ಏನು ನಡೆದಿದೆ, ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏನು ನಡೀತು, ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಯಾರು ಅದರ ಅಧ್ವರ್ಯುಗಳಾಗಿದ್ದಂಥವರು, ಕೇಂದ್ರದಲ್ಲಿದ್ದಂತಹ ಮಂತ್ರಿ ಯಾರು, ಅಲ್ಲಿ ಕಾಶ್ಮೀರದಲ್ಲಿದ್ದಂತಹ ಮುಖ್ಯಮಂತ್ರಿ ಯಾರು, ಅವರು ರಾಜಕೀಯ ಲಾಭಕ್ಕಾಗಿ ತಮ್ಮವರನ್ನು ಉಳಿಸ್ಕೊಳ್ಳೋದಕ್ಕಾಗಿ ಇನ್ಯಾರನ್ನು ಬೇಕಾದರೂ ಬಲಿ ಕೊಡ್ತಾರೆ. ಅದರಲ್ಲೂ ಹಿಂದೂಗಳನ್ನು ಬಲಿ ಕೊಡೋದು, ಹಿಂದೂಗಳನ್ನು ಅಪಮಾನಿಸೋದು, ಹಿಂದೂಗಳನ್ನು ನಾಶ ಮಾಡೋದು ಅಂದರೆ ಅವರಿಗೆ ಅತ್ಯಂತ ಪ್ರಿಯವಾದಂತಹ ಕಾರ್ಯ. ಅಲ್ಲಾಹುವಿನ ಹತ್ತಿರಕ್ಕೆ ಹೋಗಿ ಪಾದಗಳಲ್ಲಿ ಬೀಳುವಂತಹ ಅತ್ಯಂತ ಪ್ರಿಯವಾದಂಥ ಕಾರ್ಯ ಅವರಿಗೆ ಅನ್ನೋದು ಸ್ಪಷ್ಟ. ಇದು ಅಂಬೇಡ್ಕರ್ ಅವ್ರಿಗೆ ಗೊತ್ತಿತ್ತು. ದಂಗೆಗಳು, ಗಲಭೆ, ಲೂಟಿಗಳು ಈ ಕಾರಣಕ್ಕೆ ಸಾಕಷ್ಟು ನಡೆಯುತ್ತೆ ಅಂತ ಹೇಳ್ತಾರೆ. ಇನ್ನೂ ಒಂದು ದಿನೇ ದಿನೇ ಹೆಚ್ಚಾಗುತ್ತಿರುವ ಮುಸಲ್ಮಾನರ ರಾಜಕೀಯ ಹಸಿವು, ಹಿಂದೂಗಳ ಬಗೆಗಿನ ಅಸಹನೆಯಿಂದಾಗಿ ದೇಶ ವಿನಾಶದೆಡೆಗೆ ಸಾಗುತ್ತಿದೆ ಅಂತಲೂ ಕೂಡ ಹೇಳಿದರು.